ಹಂಪಿಯಲ್ಲಿ ನಾವು ಸುತ್ತಾಟಕ್ಕೆ ಅಂತ ನಿಂತ್ಕೊಂಡ್ರೆ ಬೃಹದಾಕಾರದ ದೇವಾಲಯಗಳು ಎದುರಿಗೆ ಕಂಡ ತಕ್ಷಣ ಅದರಲ್ಲಿ ಹೋಗ್ತೀವಿ. ಹಾಗೆಯೇ ಸುತ್ತಾಟಕ್ಕೆ ನಿಂತ್ಕೊಂಡಾಗ ನಮಗೆ ಚಿಕ್ಕ ಚಿಕ್ಕ ಗುಡಿಗಳು ಸುಮಾರು ಕಾಣಿಸುತ್ತೆ. ಅಂತಹ ಗುಡಿಗಳಿಗೆ ನಾವು ಭೇಟಿ ಕೊಟ್ಟಾಗ ನಿಜಕ್ಕೂ ಆ ಗುಡಿಗಳಲ್ಲಿ ಅಚ್ಚರಿಯಂತಹ ಕೆಲವೊಂದು ಶಿಲ್ಪಗಳಿರುತ್ತೆ. ಅಂತಹ ಶಿಲ್ಪಗಳಲ್ಲಿ ಈ ಬಂಡೆಗಲ್ಲಿನ ಶಿಲ್ಪಗಳು ಪ್ರಮುಖವಾಗಿವೆ.
ಈಗ ನೀವಿಲ್ಲಿ ಕಾಣ್ಬೋದು, ನಾನು ಒಳಗೋಗಿ ತೋರಿಸ್ತೀನಿ. ಈ ಶಿಲ್ಪದ ವಿಶೇಷತೆ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ವೀರ ಆನೆಯನ್ನ ಮದಿಸ್ತಾ ಇರುವಂತಹ ಒಂದು ಶಿಲ್ಪವಾಗಿದೆ. ಅದ್ರ ಜೊತೆಗೆ ಒಬ್ಬ ಹೆಣ್ಣು, ಒಬ್ಬ ಹೆಣ್ಣಿನ ಶಿಲ್ಪದಲ್ಲಿ ಅವರ ತಲೆ ಮೇಲೆ ಏನೋ ಒಂದು ವಸ್ತುವನ್ನ ಹಿಡ್ಕೊಂಡಿದ್ದಾರೆ. ಜೊತೆಗೆ ಇನ್ನು ಇನ್ನೊಂದು ಆನೆ ಇದೆ. ಆ ಆ ಶಿಲ್ಪ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇದು ಕೂಡ ಬಂಡೆಯಿಂದ ನಿರ್ಮಿತವಾದಂಥ, ಬಂಡೆಯಲ್ಲಿ ಕೆತ್ತಿರುವಂತಹ ಉಬ್ಬು ಶಿಲ್ಪವಾಗಿದೆ. ಮತ್ತು ಇಲ್ಲೂ ಒಂದು ಶಿಲ್ಪ ಇದೆ, ಆದರೆ ಅದ್ರ ಅದು ಸ್ಪಷ್ಟವಾಗಿ ಕಾಣಿಸ್ತಿಲ್ಲ ಅದು ಯಾವುದು ಅಂತ. ಅದರಿಂದ ಇಂಥದ್ದೇ ಅಂತ ಹೇಳೋದಕ್ಕೆ ಬರಲ್ಲ. ಇಲ್ಲೂ ಕೂಡ ಜೊತೆಗೆ ಈ ಒಂದು ಶಿಲ್ಪವನ್ನು ನಾವು ನೋಡಿದ್ರೆ ವಾಲಿ ಸುಗ್ರೀವರ ಯುದ್ಧ ಸಮಯದ ಶಿಲ್ಪದ ಥರ ಕಾಣಿಸ್ತಾ ಇದೆ. ನೋಡ್ಬೋದು, ಒಂದು ಕೈನ ಮೇಲು ಕೆತ್ತಿರುವಂತಹದ್ದು ಮತ್ತು ಮಂಗನ ಮೂತಿಯ ಒಂದು ಶಿಲ್ಪವಾಗಿದೆ ಇದು. ಮತ್ತು ಇಲ್ಲಿ ನಮಗೆ ಈ ಮುಖಾಂತರ ಹೋದರೆ ನಾವು ಆ ಒಂದು ಹಿಂಬದಿಯ ಬಂಡೆ ಮೇಲೆ ಕೂತು ಹಂಪಿಯ ಸೌಂದರ್ಯವನ್ನು ವೀಕ್ಷಿಸುವ ಒಂದು ಅದ್ಭುತ ಸಿಗುತ್ತೆ. ಇಲ್ಲಿ ಪೂಜೆ ಎಲ್ಲ ಇಲ್ಲದೆ ಇರೋದ್ರಿಂದ ಪಾಳು ಬಿದ್ದ ಸ್ಥಿತಿಯಲ್ಲಿ ಈ ಒಂದು ಬಂಡೆಗಲ್ಲಿನ ಆ ಗುಡಿ ಹಾಳು ಬಿದ್ದಿದೆ. ಆದರೂ ಕೂಡ ಶಿಲ್ಪಕ್ಕೆ ಯಾವುದೇ ತೊಂದರೆ ಆಗಿಲ್ಲ, ಅದು ಸುಸ್ಥಿತಿಯಲ್ಲೇ ಇದೆ. ಈ ಒಂದು ಗುಡಿ ಎಲ್ಲಿ ಸಿಗುತ್ತೆ ಅಂತ ಅಂದರೆ ನಮಗೆ ನೋಡಿ, ನಾವು ಸಾಸಿವೆ ಕಾಳು ಗಣಪತಿ ಸಾಸಿವೆ ಕಾಳು ಗಣಪತಿಯನ್ನು ನಾವು ನೋಡಿ ಬಂದರೆ ಈ ಒಂದು ಹೇಮಕೂಟಕ್ಕೆ ಹತ್ತುವಂತಹ ದಾರಿಯಲ್ಲಿಯೇ ನಮಗೆ ಈ ಒಂದು ಗುಡಿ ಸಿಗುತ್ತೆ. ನೋಡಿ, ಬಂಡೆಗಲ್ಲೇ ಒಂದು ಗುಡಿ ಥರ ಇದೆ, ಅದಕ್ಕೆ ಒಂದು ಮಂಟಪನಷ್ಟೇ ಕಟ್ಟಿದ್ದಾರೆ. ಇದ್ರ ಮುಂದೆ ಕಾಡು ಗಣಗಲೆ ಗಿಡ ಇದೆ, ಮತ್ತು ಇಲ್ಲಿ ಒಂದು ಪಾದಗಳಿದೆ, ಇಲ್ಲಿ ಒಂದು ನಾಗರ ಕಲ್ಲಿದೆ. ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ ಹೊಸದಾಗಿ ನಿರ್ಮಿಸಿರುವಂತಹ ಒಂದು ಸತ್ಯನಾರಾಯಣ ಗುಡಿ ಇದೆ. ಈ ಗುಡಿಯಿಂದ ಈ ಗುಡಿನ ನೋಡಿಕೊಂಡ್ರೆ ನಮಗೆ ಈ ಒಂದು ಚಿಕ್ಕ ಗುಡಿ ಕಾಣಿಸುತ್ತೆ. ಮಿಸ್ ಮಾಡದೆ ನೋಡಿ.